ನಮಸ್ತೆ. ನಮ್ಮ ದೇಹವನ್ನು ಹಣಕ್ಕಿಂತ ಹೆಚ್ಚಾಗಿ ಕಾಪಾಡಿಕೊಳ್ಬೇಕು. ಯಾಕಂದರೆ ದೇಹವು ಹದಗೆಟ್ಟ ನಂತರ ಹಣವು ಅದನ್ನು ಜೋಪಾನ ಮಾಡಿಕೊಳ್ಳುವುದಿಲ್ಲ. ಅದಕ್ಕೆ ನೋಡಿ, ನಂದು ಇವತ್ತಿನ ರೂಟೀನ್ ಆದ್ರೂ ನನಗೆ ವಿಡಿಯೋ ಮಾಡೋಕ್ಕೆ ಇಷ್ಟು ಟೈಮ್ ಹಿಡೀತು. ಆದರೆ ನಮ್ಮ ಮನೆಯಲ್ಲಿ ಕ್ಲೀನ್ ನಡೆದಿದೆ, ಪೇಂಟಿಂಗ್ ನಡೆದಿದೆ, ಮನೆ ತುಂಬ ಸಾಮಾನಿದೆ. ಆದ್ರೂ ನಾನು ನನ್ನ ರುಟೀನ್ ಬಿಡ್ತಾ ಇಲ್ಲ. ಇದಕ್ಕೆಲ್ಲ ಹೇಗೆ ನಾನು ಟೈಮ್ ಹೊಂದಿಸ್ತೀನಿ ಅಂದರೆ, ಇದು ನನಗೆ ಇಷ್ಟವಾದ ಕೆಲಸ. ಅದಕ್ಕೆ ನಾನು ಯಾರು ಹೇಳೋದಕ್ಕಿಂತ ಮುಂಚೆನೇ ನನ್ನ ಕೆಲಸ ನಾನು ಮಾಡ್ಕೋತೀನಿ. ಅದಕ್ಕೋಸ್ಕರ ನಾನು ಒಂದು ಅರ್ಧ ಗಂಟೆ ಮುಂಚೆ ಏಳ್ತೀನಿ. ಎಲ್ಲರೂ ಎದ್ದಿರಲ್ಲ, ಆಗ ಪ್ರಶಾಂತವಾಗಿ ನನ್ನ ಕೆಲಸನೆಲ್ಲ ಮಾಡಿಕೊಂಡು ನಾನು ದಿನಚರಿಗೆ ರೆಡಿ ಆಗ್ತೀನಿ. ಹಾಗೆ ಯಾರಾದರೂ ನೀನು ಮಾಡು ಅಂತ ಹೇಳಿದರೆ ನಮಗೆ ಅದು ವಜ್ಜೆ ಆಗುತ್ತೆ, ಬೇಜಾರಾಗುತ್ತೆ. ಅದಕ್ಕೆ ನಾವು ಮನಸ್ಸು ಮಾಡಿದರೆ ಅದು ಯಾವುದೇ ಎಂಥ ಕೆಲಸ ಆದರೂ ನಮಗೆ ಬೇಜಾರಾಗಲ್ಲ. ಅದಕ್ಕೆ ನಾವು ನಮ್ಮ ದೇಹವನ್ನು ಕಾಪಾಡಿಕೊಳ್ಳೋಕ್ಕೆ ಏನು ಮಾಡಬೇಕನ್ನೋದು ಮೊದಲು ನಾವು ಅದಕ್ಕೆ ಮಹತ್ವ ಕೊಡೋಣ. Thank you.